ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಮಂಗಳೂರಿನ ಪರಿಸ್ಥಿತಿ ನಿಮಗೆ ಗೊತ್ತೇ ಇದೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಂಥ ವಾತಾವರಣ ಇದೆ, ಕೋಮು ಸಂಘರ್ಷ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಒಂದು ಕೊಲೆ ಪ್ರತೀಕಾರ, ಕೊಲೆ ಪ್ರತೀಕಾರ, ಕೊಲೆ ಪ್ರತೀಕಾರ, ಅದರಲ್ಲಿ ಅಮಾಯಕರು ಸಹ ಸಿಕ್ಕಾಕೊಂಡು ಜೀವ ಕಳ್ಕೊಳ್ತಿದ್ದಾರೆ. ಗುಂಪು ಹತ್ಯೆಯಾದ ಅಶ್ರಫ್ ಇರಬಹುದು, ರಹೀಮ್ ಇರಬಹುದು, ಮೊನ್ನೆ ಮೊನ್ನೆ ಕೊಲೆಯಾದಂಥದ್ದು. ಅದರ ನಡುವೆ ಅದರ ಜೊತೆಯಲ್ಲಿ ಅದೇ ತಿಂಗಳಾದಂತಹ ಏನು ಸುಹಾಸ್ ಶೆಟ್ಟಿ ಅನ್ನುವಂತಹ ರೌಡಿ ಶೀಟರ್, ಎರಡೆರಡು ಕೊಲೆಗಳ ಆರೋಪಿ, ಅವನದು ಸಹ ಬರ್ಬರ ಹತ್ಯೆ ಆಯಿತು. ಹತ್ಯೆ ಆಗಿದ್ದು ತಪ್ಪು, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಸೂಕ್ತ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು, ಸ್ಟ್ರಿಕ್ಟ್ ಆ್ಯಕ್ಷನ್ ತೆಗೆದುಕೊಳ್ಳಬೇಕು ಅಂತ ಕೂಗುಗಳು ಇನ್ನೂ ಜೋರಾದವು. ಮೊದಲಿಂದ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಬ್ಯಾಲೆನ್ಸ್ ಮಾಡೋ ಪ್ರಯತ್ನವನ್ನು ನಿಧಾನಕ್ಕೆ ಮಾಡ್ಕೊಂಡು ಬರ್ತಾ ಇತ್ತು. ಆ ಕಡೆ ಹಿಂದುತ್ವವಾದಿಗಳಿಗೂ ಬೇಜಾರಾಗಬಾರ್ದು, ಮುಸ್ಲಿಮರನ್ನು ಓಲೈಕೆ ಮಾಡಬೇಕು, ಸೊ ಹಿಂಗೆ ತಕ್ಕಡಿ ತೂಗಿಸ್ಕೊಂಡು ಬರ್ತಿತ್ತು. ಆದರೆ ಯಾವಾಗ ಅಮಾಯಕ ರಹೀಂ, ಅಬ್ದುಲ್ ರಹೀಂ ಕೊಲೆ ಆಗ್ತಾನೋ, ಸರ್ಕಾರಕ್ಕೆ ದೊಡ್ಡ ಮುಜುಗರ ಆಗುತ್ತೆ, ಏನಾದರೂ ಮಾಡಲೇಬೇಕಾದ ಅನಿವಾರ್ಯತೆಗೆ ಬರ್ತಾರೆ. ಹಾಗಾಗಿ ಎಸ್ ಪಿ ಮತ್ತು ಕಮಿಷನರ್ ಇಬ್ಬರನ್ನು ಬದಲಾಯಿಸ್ಬಿಡ್ತಾರೆ. ಹೊಸದಾಗಿ ಎಸ್ ಪಿ ಆಗಿ ಡಾಕ್ಟರ್ ಅರುಣ್ ಕುಮಾರ್ ಮತ್ತು ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅವರನ್ನು ಕರ್ಕೊಂಡು ಬರ್ತಾರೆ. ಇಬ್ಬರು ಖಡಕ್ ಆಫೀಸರ್ಸ್. ಇಬ್ಬರು ಬಂದ ತಕ್ಷಣವೇ ಅವರು ತಮ್ಮ ಕಾರ್ಯವೈಖರಿಯನ್ನು ಆರಂಭಿಸ್ತಾರೆ. ಈ ರೌಡಿಸಮ್ ಮಾಡ್ಕೊಂಡು ಓಡಾಡ್ತಿದ್ರಲ್ಲ ಧರ್ಮದ ಹೆಸರಿನಲ್ಲಿ, ಹಸುವಿನ ಹೆಸರಿನಲ್ಲಿ, ಇನ್ನೆಂಥದ್ದು ಏನು ಪೊಲೀಸಿಂಗ್ ಮಾಡ್ತಾರಲ್ಲ, ಮಾರಲ್ ಪೊಲೀಸಿಂಗ್ ಹೆಸರಿನಲ್ಲಿ ಏನೆಲ್ಲ ಸಾಧ್ಯನೋ ಅದರೆಲ್ಲದರಲ್ಲೂ ಹಿಂಸೆಗಿಳಿಬೇಕು, ಕ್ರೌರ್ಯ ನಡೆಸಬೇಕು, ಸಾಧ್ಯ ಆದಷ್ಟು ಅದರಲ್ಲೇ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡಬೇಕು ಅಂತ ಇದ್ದಂತಹ ಒಂದಷ್ಟು ಪಡೆಗಳು, ಆ ಪಡೆಗಳನ್ನು ಸಾಕ್ತಾ ಇದ್ದಂತಹ ಒಂದಷ್ಟು ಸಂಘಟನೆಗಳು, ಸೋಕಾಲ್ಡ್ ಸಂಘಟನೆಗಳು. ಆ ಸಂಘಟನೆಗಳ ಆಧಾರದ ಮೇಲೆ, ಅವುಗಳ ಶಕ್ತಿ ಮೇಲೆ ಜೀವಂತವಾಗಿರುವ, ಉಸಿರಾಡ್ತಾ ಇರುವಂತಹ BJP, ಈ ಎಲ್ಲವಕ್ಕೂ ಸಹ ಈಗ ಸಮಸ್ಯೆಯಾಗಿದೆ. ಹಾಗಾಗಿ BJP ಪಕ್ಷದಿಂದ ರಾಜ್ಯಾಧ್ಯಕ್ಷ ಪ್ಲಸ್ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇಬ್ಬರು ಸಹ ಕಮಿಷನರು ಪ್ಲಸ್ ಹೆಚ್ಚಾಗಿ S P doctor Arun Kumar ಮೇಲೆ ಬಿದ್ದಿದ್ದಾರೆ. ಬೆದರಿಕೆ ಹಾಕ್ತಿದ್ದಾರೆ, ನೀವು ಹೇಗೆ ಹಿಂಗೆಲ್ಲ ಕ್ರಮ ಕೈಗೊಳ್ತೀರಿ, ಈ ಸರ್ಕಾರ ಶಾಶ್ವತ ಅಲ್ಲ, ನಮ್ಮ ಸರ್ಕಾರ ಬರುತ್ತೆ, ನಿಮ್ಮನ್ನು ನೋಡ್ಕೊಳ್ತೀವಿ ಅನ್ನೋ ಮಟ್ಟಕ್ಕೆ ಬೆದರಿಕೆಗಳು, ಪರೋಕ್ಷ ಬೆದರಿಕೆಗಳು. ಈ ಸರ್ಕಾರ ಇನ್ನೆರಡು ವರ್ಷ ಇರುತ್ತಷ್ಟೇ, ಆಮೇಲೆ ನಾವೇ ಬರೋದು, ಬೆದರಿಕೆ. ಬಟ್ ಈ ಇಬ್ಬರು ಆಫೀಸರ್ಸು ತುಂಬ ಖಡಕ್ officers, I A S I P S ಆಫೀಸರ್ಗಳು ಇಬ್ಬರು.
ಇವರು ಇದಕ್ಕೆ ಬಗ್ಗೋ ಜನನೇ ಅಲ್ಲ, ಬೇಕಾದ್ರೆ ರಾಜೀನಾಮೆ ಕೊಟ್ಟೋಗ್ತಾರೆ, ಇಲ್ಲ ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗ್ತಾರೆ. ಸರ್ಕಾರದ ಮಾತೇ ಕೇಳ್ತಿಲ್ಲ ಅನ್ನುವ ಸೂಚನೆಗಳು ಬರ್ತಾ ಇದ್ದಾವೆ. ಅಂಥದ್ರಲ್ಲಿ ಈ ವಿರೋಧ ಪಕ್ಷದವರು, ಅದರಲ್ಲೂ ಯಾರ ಪರವಾಗಿ ಅವರು ಬಂದಿರೋದು, ದಿನ ಬೆಳಗಾದರೆ ಹಸುವಿನ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಸಂಸ್ಕೃತಿ ಹೆಸರಿನಲ್ಲಿ ಹಿಂಸೆಗೆ ಹಿಡಿಯುವವರು. ಪ್ರತಿಭಟನೆ ಮಾತ್ರ ಅಲ್ಲ, ಹಿಂಸೆ, ಹೊಡಿ ಬಡಿ ಕೊಲ್ಲು ಇಂಥದ್ದನ್ನೇ ಮಾಡ್ಕೊಂಡು ಬರ್ತಿರುವಂತಹದ್ದು. ಅಂಥವ್ರ ಮೇಲೆ ಕ್ರಮ ಕೈಗೊಳ್ತಿದ್ದಾರೆ ಅನ್ನುವಂತಹ ಸಿಟ್ಟು ಬಿ ಜೆ ಪಿಗೆ. ಯಾಕಂದ್ರೆ ಅವರು ಅವರಿಂದನೇ ಉಸಿರಾಡೋದು. ಇವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲಿ ಓದ್ಕೊಂಡು ಎ ಸಿ ರೂಮ್ಗಳಲ್ಲಿದ್ದು ನೆಮ್ಮದಿಯಾಗಿರ್ಬೇಕು. ಕಂಡವ್ರ ಮನೆ ಮಕ್ಕಳು, ಒ ಬಿ ಸಿ ಮಕ್ಕಳು, ಹಿಂದುಳಿದ ವರ್ಗಗಳ ಮಕ್ಕಳು ಧರ್ಮದ ಹೆಸರಿನಲ್ಲಿ ಆ ನಶೆ ತುಂಬಿ ಚಿಲ್ಲರೆ ಕಾಸು ಕೊಟ್ಟವ್ರನ್ನ ಬೀದಿಗೆ ಬಿಟ್ಬಿಡೋದು. ಆಮೇಲೆ ಈ ಸುಹಾಸ್ ಶೆಟ್ಟಿ ಕಥೆನೇ ತಗೊಳ್ಳಿ, ಒಂದು ಎಕ್ಸಾಂಪಲ್ ಆಗಿ ತಗೊಳ್ಳಿ. ಅವನನ್ನು ರೌಡಿ ಶೀಟರ್ ಮಾಡಿದ್ದಾರು, ಅವನ ಮೇಲೆ ರೌಡಿ ಶೀಟ್ ಓಪನ್ ಆಗಿದ್ದೆ ಯಾವಾಗ? ಬೊಮ್ಮಾಯಿ ಅವರ ಸರ್ಕಾರದಲ್ಲಿ. ಹಾಗಾದರೆ ರೌಡಿ ಶೀಟ್ ಮಾಡಿದ್ದಾರು ಬಿ ಜೆ ಪಿ ಸರ್ಕಾರ. ಆ ರೌಡಿ ಶೀಟರ್ ಬಿ ಜೆ ಪಿನೇ ಅವನನ್ನು ರೌಡಿ ಮಾಡಿದ್ದು, ರೌಡಿ ಅಂತ ಅಧಿಕೃತವಾಗಿ ಮುದ್ರೆ ಒತ್ತಿದ್ದು. ಅವನು ಎರಡೆರಡು ಕೊಲೆಗಳ ಆರೋಪಿ, ಈ ಕಡೆ ರೌಡಿ ಶೀಟರು ಕೊಲೆ ಆಗ್ತಾನೆ. ಆ ಕೊಲೆಗಡುಕರು ಸಹ ಅದೇ ಮನಸ್ಥಿತಿಯವರು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಅವರಿಂದ ಕೊಲೆ ಆದರೆ, ಅಂದರೆ ಪುಡಿ ರೌಡಿಗಳು ಕಿತ್ತಾಡಿ ಕೊಲೆ ಆದರೆ, ಅವನು ಕೊ ಸತ್ತ ತಕ್ಷಣನೇ ಹಿಂದೂ ಕಾರ್ಯಕರ್ತ, ಹುತಾತ್ಮ. ಯಾಕೆ? ಇವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೆ. ಇವ್ರ ಮಕ್ಕಳು ಸೇಫಾಗಿ ಮನೇಲಿ ಇರಬೇಕು, ಕಾಲೇಜ್ಗೆ ಹೋಗಬೇಕು, ಫಾರಿನ್ಗೆ ಹೋಗ್ಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಫಾರಿನಲ್ಲೇ ಸೆಟ್ಲ್ ಆದರೆ ಇನ್ನೂ ಸಂತೋಷ. ಕಂಡವ್ರ ಮನೆ ಮಕ್ಕಳು ಮಾತ್ರ ಬೀದಿಯಲ್ಲಿ ಹೆಣ ಆಗಬೇಕು. ಅವನು ಸುಹಾಸ್ ಶೆಟ್ಟಿ ಹಂಗೆ ಹೆಣ ಆದ. ಹೆಣ ಆಗೋವರೆಗೂ ಅವನನ್ನು ರೌಡಿ ಅಂತ ಮುದ್ರೆ ಒತ್ತಿದ್ದವರು ಬಿ ಜೆ ಪಿನೇ. ಅವನ ಮೇಲೆ ಕೇಸುಗಳು ಹಾಕಿದ್ದು ಸಹ ಬಿ ಜೆ ಪಿ ಸಂದರ್ಭದಲ್ಲೇ. ಆ ನಂತರ ಅವನು ಸತ್ತ ನಂತರ ಈಗ ಬಾಯಿ ಪಡ್ಕೊಳ್ತಿದ್ದಾರೆ, ಓ ಹಿಂದೂ ಕಾರ್ಯಕರ್ತನ ಕೊಲೆ ಆಗೋಯ್ತು. ಅದೇ ರೀತಿ ಈಗ ಆ ಹಿಂದುತ್ವದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಹಿಂಸೆಯಲ್ಲಿ ತೊಡಗಿಕೊಂಡಿರುವಂತಹ ಪುಡಿ ರೌಡಿಗಳು, ಕಚ್ಚಾ ರೌಡಿಗಳು, ಸಾಚಾ ರೌಡಿಗಳು, ಎಂಥದ ರೌಡಿಗಳು, ಅವರನ್ನ ಮಧ್ಯರಾತ್ರಿ ಅಂತನೂ ನೋಡದೆ ಮನೆ ಮನೆಗೂ ಹೋಗಿ ಹುಡುಕಿ ಹುಡುಕಿ ಅವ್ರಿಗೆ ವಾರ್ನಿಂಗ್ ಕೊಡೋದು, ನೋಟಿಸ್ ಕೊಡೋದು, ಗಡಿಪಾರು ಮಾಡೋದನ್ನ ಮಾಡ್ತಿದ್ದಾರೆ ಎಸ್ ಪಿ ಅರುಣ್ ಕುಮಾರ್. ಅದು ಈಗ ಅಪರಾಧ ಬಿ ಜೆ ಪಿಗೆ. ಯಾಕಂದ್ರೆ ಅವರು ಗಂಜಿ ಉಳಿಸೋರೇ ಅವರು, ಅವರ ರಾಜಕೀಯ ಉಳಿಸೋದೇ ಅವರು, ಅವರಿಗೆ ಓಟ್ ತಂದು ಕೊಡೋದೇ ಅವರು. ಹಿಂದುತ್ವದ ಹೆಸರಿನಲ್ಲಿ ಇವ್ರನ್ನೆಲ್ಲ ಬೀದಿಗೆ ಬಿಟ್ಟು ಇವ್ರನ್ನ ಬೀದಿ ಹೆಣ ಮಾಡಿ ಅವರು ಓಟ್ ಹಾಕಿಸ್ಕೋಬೇಕು, ಅಧಿಕಾರಕ್ಕೆ ವಾಪಸ್ ಬರಬೇಕು. ಹಾಗಾಗಿ ಸಿಟ್ಟು ಬಂದ್ಬಿಟ್ಟಿದೆ. ಸಿಟ್ಟಲ್ಲಿ ವಿರೋಧ ಪಕ್ಷದ ನಾಯಕ ಅಂತನೂ ನೋಡ್ತಿಲ್ಲ, ಒಂದು ರಾಜ್ಯದ ಅಧ್ಯಕ್ಷ ಅಂತನೂ ನೋಡ್ತಿಲ್ಲ, ಬಾಯಿಗೆ ಬಂದಂಗೆ ಆ ಪುಡಿ ರೌಡಿಗಳ ಲೆವೆಲ್ಗೆ ನಾವು ಇದ್ದೀವಿ ಅನ್ನೋ ಥರ ಮಾತಾಡ್ತಿದ್ದಾರೆ.
ಇನ್ನೆರಡು ವರ್ಷಕ್ಕೆ ಸರ್ಕಾರ ಬದಲಾಗುತ್ತೆ ಅಂದರೆ ಏನರ್ಥ? ನಿಮ್ಮನ್ನು ನೋಡ್ಕೊಳ್ತೀವಿ ಅಂತ ಅರ್ಥ ತಾನೆ. ಅದು ಒಂದು ಎಸ್ ಪಿಗೆ, ಕಮಿಷನರ್ಗೆ. ಇದು ಬಿ ಜೆ ಪಿಯ ಸಂಸ್ಕೃತಿ, ಬಿ ಜೆ ಪಿಯ ಲೆಕ್ಕಾಚಾರ. ರೌಡಿ ಮಾಡೋದವ್ರೆ, ಸತ್ತ ಮೇಲೆ ಬಾಯಿ ಬಡ್ಕೊಳ್ಳೋದವ್ರೆ, ಹುತಾತ್ಮ ಮಾಡೋದವ್ರೆ, ಕೊಲೆಗಾರರನ್ನಾಗಿ ಮಾಡೋದು ಅವರೇ. ಈಗ ಅದೇ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಮರ್ಡರ್ಗಳಾಗ್ತಿದ್ದಾವೆ ಅನ್ನೋ ಕಾರಣಕ್ಕೆ ಅವರಿಬ್ಬರನ್ನ ತಂದಿರೋದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಈಗ ಅವ್ರು ಕೆಲಸ ಮಾಡಬಾರ್ದು ಅಂದರೆ ಏನರ್ಥ? ಹಿಂಸೆ ಮುಂದುವರಿಯಲಿ ಅನ್ನೋದು ಬಿ ಜೆ ಪಿ ಲೆಕ್ಕಾಚಾರ, ಸಂಘ ಪರಿವಾರದ ಲೆಕ್ಕಾಚಾರ. ಇನ್ನು ಈ ಕಡೆ ಈ ಪೊಲೀಸರು ಖಡಕ್ ಆಫೀಸರ್ಸ್ ಆಗಿರೋದ್ರಿಂದ ಯಾವುದಕ್ಕೂ ಕೇರ್ ಮಾಡ್ತಿಲ್ಲ, ಅವರು ಕ್ರಮ ಕೈಗೊಳ್ತಾನೆ ಹೋಗ್ತಿದ್ದಾರೆ. ಈ ಎರಡರ ನಡುವೆ ಈಗ ಸಂಘರ್ಷ ಆಗ್ತಿದೆ. ಕೊನೆಯದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಬಿ ಜೆ ಪಿ ಯಾರ ಪರವಾಗಿದೆ ಅನ್ನೋದು. ರೌಡಿಗಳು, ಪುಡಿ ರೌಡಿಗಳು, ಕೊಲೆಗಡುಕರು, ಹಿಂಸೆಗೆ ಪ್ರಚೋದನೆ ಕೊಡೋರು, ಹಿಂಸಾತ್ಮಕ ಭಾಷಣಗಳನ್ನು ಮಾಡೋರು, ಪ್ರಚೋದನಾತ್ಮಕ ಭಾಷಣ ಮಾಡೋದು, ಇಂಥವ್ರನ್ನ ಸಪೋರ್ಟ್ ಮಾಡೋದಕ್ಕೆ ಬಿ ಜೆ ಪಿ ಇದೆ ಅಂತ ಅವರಾಗ ಅವರೇ ಪಾಂಪ್ಲೆಟಲ್ಲಿ ಬರೆದು ಊರೆಲ್ಲ ಹಂಚಿದಂಗೆ ಮಾಡ್ತಿದ್ದಾರೆ. ಈಗ ಎಸ್ ಪಿ ಮೇಲೆ ಮತ್ತು ಕಮಿಷನರ್ ಮೇಲೆ ವಾಗ್ದಾಳಿ ನಡೆಸೋ ಮೂಲಕ ಅಧಿಕೃತವಾಗಿ ಅವರಾಗ ಅವರೇ ಅನೌನ್ಸ್ ಮಾಡ್ಕೊಳ್ತಿದ್ದಾರೆ ಬಿ ಜೆ ಪಿಯವರು. ನಾವು ಎಂಥವ್ರಿಗೆ ಸಪೋರ್ಟ್ ಮಾಡ್ತೀವಿ ಗೊತ್ತಾ? ಇಂಥವ್ರಿಗೆ ಸಪೋರ್ಟ್ ಮಾಡೋದು ನಾವು ಅಷ್ಟೇ. ಅದಕ್ಕೆ ಧರ್ಮದ ಹೆಸರು ಹಿಂದೂ ಧರ್ಮದ ಕಾರ್ಯಕರ್ತರು, ಕಾರ್ಯಕರ್ತರ ಮೇಲೆ ದೌರ್ಜನ್ಯ ನಾವು ತಡೆಯಲ್ಲ. ಯಾವ ಹಿಂದೂ ಧರ್ಮ ಯಾರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ? ಅದರ ಹೆಸರಿನಲ್ಲಿ ಹಿಂಸೆಗಿಳಿ ಅಂತ ಯಾರು ಹೇಳಿದ್ದಾರೆ? ಅದರ ಹೆಸರಿನಲ್ಲಿ ರೋಲ್ ಕಾಲ್ ಮಾಡು ಅಂತ ಯಾರು ಹೇಳಿದ್ದಾರೆ? ಕೊಲೆ ಮಾಡು ಅಂತ ಯಾರು ಹೇಳಿದ್ದಾರೆ? ಆ ಧರ್ಮಕ್ಕೂ ಇವ್ರಿಗೂ ಏನು ಸಂಬಂಧ? ಅದಕ್ಕೆ ಮಾತ್ರ ಉತ್ತರ ಇಲ್ಲ. ಉತ್ತರ ಇರೋದು ಅದರಿಂದ ನಮ್ಗೆ ಓಟ್ ಬರುತ್ತೆ, ಹಾಗಾಗಿ ನಾವು ಮಾಡ್ತೀವಿ ಅಷ್ಟೇ. As simple as that. So ಇದು ಬಿ ಜೆ ಪಿ ಸಂಸ್ಕೃತಿ. ಅವ್ರಾಗ ಅವರೇ ಪಾಂಪ್ಲೆಟ್ ಹಂಚ್ಕೊಳ್ತಿದ್ದಾರೆ. ನಮ್ಮ ಯೋಗ್ಯತೆ ಇಷ್ಟೇ, ನಾವು ಸಪೋರ್ಟ್ ಮಾಡೋದು ಇಂಥವ್ರನ್ನೇ ಅಂತ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.